ನೋಡಿ, ವಿಜಯೇಂದ್ರ ಎರಡು ವರ್ಷದ ಸಾಧನೆ ಅಂತ ಹೇಳ್ಕೊಂಡು ಹೀನಾಯವಾಗಿ ಉಪಚುನಾವಣೆಯಲ್ಲಿ ಬಿ ಜೆ ಪಿ ಸೋತಿದೆ. ಪಕ್ಷದ ಸಂಘಟನೆ ಎಲ್ಲೂ ಇಲ್ಲ. ತನ್ನ ಚೇಲಾಗಳನ್ನೆಲ್ಲ ಜಿಲ್ಲಾ ಅಧ್ಯಕ್ಷ ಮಾಡಿಕೊಂಡು ತನಗೆ ಬಹುಪರಾಕ್ ಅಂತ ಹೇಳ್ಕೋದ್ರ ಸಲುವಾಗಿ ಇವತ್ತು ವಿಜಯೇಂದ್ರ ಬೊಮ್ಮಾಯರ ಮನೆಗೆ ಹೋದರು, ಸದಾನಂದ ಗೌಡ್ರ ಮನೆಗೆ ಹೋದರು, ಸುನೀಲ್ ಕುಮಾರ್ ಮನೆಗೆ ಹೋದರು, ಎಲ್ಲರಿಗೂ ಹೋಗೋಗಿ ತನ್ನ ಕಾರಿನ ಡಿಕ್ಕಿಯಲ್ಲೇ ಶಾಲು, ಬುಕೆ, ಒಳ್ಳೆಯ ಹಣ್ಣುಗಳು, ಬೆಂಗಳೂರಿನ ಲಾಲ್ಬಾಗದಿಂದ ತಂದಂಥ ಹಣ್ಣುಗಳು ಸ್ವತಃ ವಿಜೇಂದ್ರನ ಚೇಲಾಗಳು ತೊಗೊಂಡೋಗಿ ಬೊಮ್ಮಾಯಿಯವ್ರ ಮನೆಗೆ ಹೋದ ದಿಢೀರ್ನೆ ಹೋಗಿ ಅಲ್ಲಿ ನಾನು ಹಿರಿಯರಾದಂಥ ಅಪಾರ ಅನುಭವವುಳ್ಳಂಥ ಮಾಜಿ ಮುಖ್ಯಮಂತ್ರಿಗಳು ಮತ್ತು ಸಂಸದರಾದ ಬೊಮ್ಮಾಯಿಯವ್ರನ್ನ ಭೇಟಿಯಾಗಿ ಉಭಯ ಕುಶಲೋಪರಿಯನ್ನು ಚರ್ಚೆ ಮಾಡಿ ಪ್ರಸ್ತುತ ರಾಜಕೀಯ ಬೆಳವಣಿಗೆಗಳ ಬಗ್ಗೆ ಮತ್ತು ಪಕ್ಷದ ಸಂಘಟನೆ ಬಗ್ಗೆ ಸುದೀರ್ಘವಾಗಿ ಚರ್ಚೆ ಮಾಡಲಾಯಿತು ಅಂತೇಳಿ ಹಾಕ್ತಾರೆ. ಅಲ್ಲಿಂದ ಹಿಂದೆ ಒಬ್ಬ ಚೇಲ ನಿಂತಿರ್ತಾನೆ, ಒಂದು ನಾಲ್ಕೈದು ಚೇಲಗಳದಾವೆ ವಿಜೇಂದ್ರನ. ಅಣ್ಣ, ವಿಜೇಂದ್ರಗೆ ಎರಡು ವರ್ಷ ಆಯಿತು, ಒಂದು ಶಾಲು ಸನ್ಮಾನ ಮಾಡಬೇಕು ಅಂತ. ಏ ನಾನು ಎಲ್ಲ ಸನ್ಮಾನ ತರಿಸಿಲ್ಲ ಅಂತ ಬೊಮ್ಮಾಯಿ ಇರತ್ತಾರೆ. ಇಲ್ಲ ಅಣ್ಣ, ನಾವೆಲ್ಲ ರೆಡಿ, ವಿಜೇಂದ್ರ ಡಿಕ್ಕಿಯಲ್ಲಿ ತೊಗೊಂಡು ಬಂದಿದ್ದೀವಿ. ಹೌದಾ? ನಾನು ಈ ಮೀಡಿಯಾದವ್ರ ಮುಂದೆ ಏನು ಅಲ್ಲಿಗೆ ಬರೋದಿಲ್ಲ ಅಲ್ಲ ಪಾಪ. ಅದಕ್ಕೆ ಬೊಮ್ಮಾಯಿಯವ್ರು ಒಂದು ಶಾಲು ಹಾಕ್ತಾರೆ, ಹಾರ ಹಾಕ್ತಾರೆ. ಅದು ವಿಜೇಂದ್ರನ ಹಾರನೇ. ಅದೇ ಬುಕ್ಕೆ ವಿಜೇಂದ್ರನ ಬುಕ್ಕೆ ಕೊಟ್ಟು ಎರಡು ವರ್ಷ ಪಕ್ಷ ಸತ್ಯಾನಾಶ ಮಾಡಿದೀಯಾ, ಹಾಳು ಮಾಡಿದೀಯ, ಅಯೋಗ್ಯ ಅಂತ ಮನಸ್ಸಿನಲ್ಲಿ ಅಂದ್ಕೊಂಡು ಕಾಂಗ್ರ್ಯಾಚುಲೇಷನ್, ಐವತ್ತು ವರ್ಷ ಆಯಿತು ಬುದ್ಧಿ ಬರಲಿಲ್ಲ ಮನಸ್ಸಿನಾಗ ಅಂದ್ಕೊಂಡು ವಿಜೇಂದ್ರ ಅವರ ಕಾರ್ಯವೈಖರಿ ಬಗ್ಗೆ ಮುಕ್ತವಾಗಿ ಪ್ರಶಂಸಿದ ಬೊಮ್ಮಾಯಿಯವರು ತಳ್ಳಿ ಮೀಡಿಯಾದಾಗ ಬಂದ್ಬಿಡ್ತದೆ. ಮೀಡಿಯಾದವ್ರು ಅದನ್ನು ಹೊಡ್ಕೋತ ಸಂಜೆ ತನಕ ಹೊಡಿತಾರೆ. ವಿಜೇಂದ್ರ ಬೊಮ್ಮಾಯಿ ಭೇಟಿ, ಬಿ ಜೆ ಪಿಯಲ್ಲಿರೋ ಎಲ್ಲ ಸಮಸ್ಯೆಗಳ ನಿವಾರಣೆ, ಮತ್ತೆ ವಿಜೇಂದ್ರ ಕ ನೇತೃತ್ವದಲ್ಲಿ B J P Dan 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 ಸಂಜೆ ತನಕ ಹೊಡಿತೀರಿ. ಮರುದಿವ್ಸ ನಮ್ಮಂಥವ್ರು ಬಂದು ಹೇಳೋದ ಮ್ಯಾಗ ಮತ್ತೆ ಡ ಡಮ್ ಆಗ್ತೈತಿ, ಮತ್ತೆ ಮುಂದೆ ಮರುದಿವ್ಸ ಮತ್ತೊಂದು ಡಮ್ ಆಗ್ತದೆ. ಇದು ಡಮ್ಮ ಡೊಮ್ಮ ಇಟ್ಟೆ ಬಿ ಜೆ ಪಿ ನಡೆದದ. ಬಿ ಜೆ ಪಿ ಸಂಘಟನೆ ಇಲ್ಲ, ಕಾರ್ಯಕರ್ತರ ರಕ್ಷಣೆ ಮಾಡೋರಿಲ್ಲ, ಹಿಂದೂಗಳ ಮೇಲೆ ಆಗೋ ದೌರ್ಜನ್ಯ ಕೇಳೋರಿಲ್ಲ. ಎಲ್ಲ ಕಾಂಗ್ರೆಸ್ಸಿನ ಜೊತೆಗೆ ಅಡ್ಜಸ್ಟ್ಮೆಂಟ್ ಆಗಿ, ಸಿದ್ದರಾಮಯ್ಯ ಜೊತೆಗೆ ಅಡ್ಜಸ್ಟ್ಮೆಂಟ್ ಆಗಿ, ಡಿ ಕೆ ಶಿವಕುಮಾರ್ ಜೋಡಿ ಅಡ್ಜಸ್ಟ್ಮೆಂಟ್ ಆಗಿ ತಮ್ಮ ತಮ್ಮ ಕ್ಷೇತ್ರದ ಕೋಟ್ಯಾಂತರ ರೂಪಾಯಿ ಕೆಲಸ ಮಾಡಿಕೊಂಡು ನಮ್ಮ ಹಳಿ ಫೈಲ್ಗಳನ್ನು ಯಾವ ಮುಟ್ಟಬೇಡ್ರಿ, ನಿಮ್ಮ ಫೈಲ್ಗಳನ್ನು ನಾವು ಮುಟ್ಟೋದಿಲ್ಲ, ನಮ್ಮ ಫೈಲ್ಗಳನ್ನು ನೀವು ಮುಟ್ಟಬೇಡ್ರಿ, ನಾ ನಮ್ಮ ಅಪ್ಪನ ಮಾಡಿದ ನಕಲಿ ಸಹಿಗಳನ್ನು ಹೊರಗೆ ತರಬೇಡ್ರಿ, ನಮ್ಮ ಅಪ್ಪನ ಪೋಕ್ಸೋ ಇದನ್ನು ಹೆಂಗಾದ್ರೂ ಮಾಡಿ ಬಚಾವ್ ಮಾಡ್ರಿ ಅಂತ ಇಟ್ಬಿಟ್ರೆ ಕರ್ನಾಟಕ ಬಿ ಜೆ ಪಿಯಲ್ಲಿ ಏನೂ ನಡೆದಿಲ್ಲ. ಅದಕ್ಕೇ ನಿನ್ನೆ ಪಕ್ಷದ ನಿಷ್ಠಾವಂತರು, ನೀವು ಭಿನ್ನಮತೀಯರೈತಿರಿ, ಏನು ಮಾಡೋದು ಮೀಡಿಯಾದವರು, ಪಕ್ಷದ ನಿಷ್ಠಾವಂತರು ರಮೇಶ್ ಜಾರಕಿಹೊಳಿ ಅವರು, ಸಿದ್ದೇಶಣ್ಣವರು, ಹರೀಶ್ ಅವರು ಎಲ್ಲರೂ ಕೂಡಿ ಈ ವಿಜಯೇಂದ್ರನ ಇಳಿಸದೇ ಹೋದರೆ ಕರ್ನಾಟಕದಲ್ಲಿ ಬಿ ಜೆ ಪಿ ಇವರೇನೋ ಬಿಹಾರ್ನಾಗ ಬಂದ ಕೂಡಲೇ ನಾವು ಬಂದುಬಿಟ್ಟು ತಿಳ್ಕೊಂಡಾರೆ. ಬಿಹಾರ್ನಾಗ ಬರ್ಬೇಕಾದ್ರೆ ಅಲ್ಲಿ ಒಬ್ಬ ನಿತೀಶ್ ಕುಮಾರ್ ಅನ್ನೋಂಥ ಪ್ರಾಮಾಣಿಕ ವ್ಯಕ್ತಿ, ಕುಟುಂಬ ರಾಜಕಾರಣ ಮಾಡಲಾರದ ವ್ಯಕ್ತಿ ಇದ್ದಿದ್ದರಿಂದ ಬಿಹಾರದಲ್ಲಿ ಕ ಬಿ ಜೆ ಪಿ ಮತ್ತು ಅಲಯನ್ಸು ಮತ್ತು ಏಳೆಂಟು ಪಕ್ಷಗಳು ಕೂಡಿ ಮಾಡಿ ಬಂದಾವು. ಕರ್ನಾಟಕದಲ್ಲಿ ಇಂಥ ಭ್ರಷ್ಟ ಕುಟುಂಬ ಇದ್ದರೆ ಯಾವ ಕಾಲಕ್ಕೂ ಬಿ ಜೆ ಪಿ ಅಧಿಕಾರ ಬರೋದು ಕರ್ನಾಟಕಕ್ಕೆ ಸಾಧ್ಯ ಇಲ್ಲ.
ಕರ್ನಾಟಕದ ನೀವು ನಿತೀಶ್ ಕುಮಾರ್ ಆಗ್ಬೋದಲ್ಲ.